ಕವನ ವಾಚನ ಮಾಡ್ತಾ ಇದ್ದೀನಿ. ಕಳೆದುಕೊಂಡ ದುಃಖದಲ್ಲಿ. ಕಳೆದುಕೊಂಡ ದುಃಖದಲ್ಲಿ. ಅಕ್ಷರದ ಡೌಲು ನರ್ತಿಸುತ್ತಿತ್ತು ಸುತ್ತಲೂ, ಆತ್ಮರತಿಯ ಹುಲಿವೇಷ ಭೋರ್ಗರೆದು. ಅಕ್ಷರದ ಡೌಲು ನರ್ತಿಸುತ್ತಿತ್ತು ಸುತ್ತಲೂ, ಆತ್ಮರತಿಯ ಹುಲಿವೇಷ ಭೋರ್ಗರೆದು, ಖ್ಯಾತಿ ಅಪಖ್ಯಾತಿಯ ನೊಣಗಳ ಮುತ್ತಿ, ಖ್ಯಾತಿ ಅಪಖ್ಯಾತಿಗಳ ನೊಣಗಳ ಮುತ್ತಿ, ಸುತ್ತಲೂ ಕುಣಿಯುತ್ತಿತ್ತು ಸೋಗಲಾಡಿಗಳ ಭಟ್ಟಂಗಿಗಳ ಹೊಗೆ. ಕಳೆದು ಹೋಗುವ ಭಾವ ಹೆಜ್ಜೆ ಹೆಜ್ಜೆಗೂ ತಾಗಿ ಬಿಡಿಸಿಕೊಳ್ಳಬೇಕೆಂಬ ಹಠದ ನಿಷ್ಠುರತೆಯಲ್ಲಿ ಅಂತರಂಗದ ಹೊಂಡ ಧಗಧಗಿಸಿ ಕೂಗುತ್ತಿತ್ತು, ಕರೆಯುತ್ತಿತ್ತು ಕಾಲದ ಕಡಾಣಿಯಲ್ಲಿ. ಅಕ್ಷರದ ಡೌಲು ನರ್ತಿಸುತ್ತಿತ್ತು ಸುತ್ತಲೂ, ಆತ್ಮರತಿಯ ಹುಲಿವೇಷ ಭೋರ್ಗರೆದು, ಖ್ಯಾತಿ ಅಪಖ್ಯಾತಿ ನೊಣಗಳ ಮುತ್ತಿ, ಸುತ್ತಲೂ ಕುಣಿಯುತ್ತಿತ್ತು ಸೋಗಲಾಡಿಗಳ ಭಟ್ಟಂಗಿಗಳ ಹೊಗೆ. ಕಳೆದು ಹೋಗುವ ಭಾವ ಹೆಜ್ಜೆ ಹೆಜ್ಜೆಗೂ ತಾಗಿ ಬಿಡಿಸಿಕೊಳ್ಳಬೇಕೆಂಬ ಹಠದ ನಿಷ್ಠುರತೆಯಲ್ಲಿ ಅಂತರಂಗದ ಹೊಂಡ ಧಗಧಗಿಸಿ ಕೂಗುತ್ತಿತ್ತು, ಕರೆಯುತ್ತಿತ್ತು ಕಾಲದ ಕಡಾಣಿಯಲ್ಲಿ. ಅಕ್ಷರದ ಅರಿವಿನ ಅಂಗಿ ಕಳಚಿಟ್ಟೆ, ಪ್ರಯಾಣದ ಪತ್ರದ ಕಾಗದಗಳನ್ನು ಹೊರದಬ್ಬಿ, ಅರ್ಥದ ಹಂಗನ್ನು ಹರಿದಿ ಬೆತ್ತಲಾದೆ ಬಯಲೊಳಗಿನ ಲಯದಲ್ಲಿ, ಕಾಣದಾದದ್ದನ್ನು ಕಾಣಲು ಹೊರಟೇ ಬಿಟ್ಟೆ ಸುಜ್ಞಾನದ ಕಡೆಗೆ. ಅಕ್ಷರದ ಅರಿವಿನ ಅಂಗಿ ಕಳಚಿಟ್ಟೆ, ಪ್ರಮಾಣದ ಪತ್ರದ ಕಾಗದಗಳನ್ನು ಹೊರದಬ್ಬಿ, ಅರ್ಥದ ಹಂಗನ್ನು ಹರಿದು ಬೆತ್ತಲಾದೆ ಬಯಲೊಳಗಿನ ಲಯದಲ್ಲಿ, ಕಾಣದಾದದ್ದನ್ನು ಕಾಣಲು ಹೊರಟು ಬಿಟ್ಟೆ ಸುಜ್ಞಾನದ ಕಡೆಗೆ. ಹುಡುಕುತ್ತಾ ಹೊರಟೆ ದಿಕ್ಕು ಕಾಣದ ದಾರಿಯಲ್ಲಿ, ಹುಡುಕುತ್ತಾ ಹೊರಟೆ ದಿಕ್ಕು ಕಾಣದ ದಾರಿಯಲ್ಲಿ, ಕಾಡು ಮೇಡು ಗುಡ್ಡ ಬೆಟ್ಟ ಅಲೆದೆ, ನದಿ ಸರೋವರ ಕೆರೆ ಕಟ್ಟಿ ದಾಟಿ ನಿಂತೆ, ಹುಲಿ ಸಿಂಹ ಆನೆ ಜಿಂಕೆ ಕಂಡು ಬೆಚ್ಚಿದೆ. ಹುಡುಕುತ್ತಾ ಹೋದಂತೆ ದಾರಿ ಕೂಗುತ್ತಿತ್ತು, ಬೆಂಕಿಯ ಲಾವಾರಸದ ಕೆನ್ನಾಲಿಗೆಯು ಬಾಚಿ, ಅದು ಮೂರ್ತ ಅದು ಅಮೂರ್ತದ ಗಡಿಗೆ, 108 ಕಲ್ಲುಗಳು ಒಂದೇ ಗಡಿಗೆ ಗುರಿಯಲ್ಲಿ, ಕಾಣುತ್ತಿಲ್ಲ ಕೇಳಿಸುತ್ತಿಲ್ಲ ಸಂತೆಯೊಳಗಿನ ಗದ್ದಲದಲ್ಲಿ, ಭೌತಿಕ ಆಕರ್ಷಣೆಯ ಮಾಯೆಯ ತಟ್ಟೆಯಲ್ಲಿ.
ಹುಡುಕುತ್ತಾ ಹೋದಂತೆ ದಾರಿ ಕೂಗುತ್ತಿತ್ತು. ಬೆಂಕಿಯ ಲಾವಾರಸದ ಕೆನ್ನಾಲಿಗೆಯ ಬಾಚಿ ಅದೇ ಮೂರ್ತ ಅದೇ ಅಮೂರ್ತದ ಗಡಿಗೆ, 108 ಕಲ್ಲುಗಳು ಒಂದು ಗಡಿಗೆ ಗುರಿಯಲ್ಲಿ. ಕಾಣುತ್ತಿಲ್ಲ, ಕೇಳಿಸುತ್ತಿಲ್ಲ ಸಂತೆಯೊಳಗಿನ ಗದ್ದಲದಲ್ಲಿ, ಭೌತಿಕ ಆಕರ್ಷಣೆಯ ಮಾಯೆಯ ತಟ್ಟೆಯಲ್ಲಿ. ಕವಲು ಕಿರುದಾರಿ, ಕವಲು ಕಿರುದಾರಿ ಅಡ್ಡದಾರಿ ಕಾಣದೆ ಹೆದ್ದಾರಿಗೆ ಬಂದು ಕುಳಿತೆ. ಕವಲು ಕಿರುದಾರಿ ಅಡ್ಡದಾರಿ ಕಾಣದೆ ಹೆದ್ದಾರಿಗೆ ಬಂದು ಕುಳಿತೆ. ನಾಲ್ಕರ ಅಗ್ನಿಕುಂಡದಲ್ಲಿ ಗರಿಕೆಯು ಬೇಯುತ್ತಿದ್ದು, ನಾಲ್ಕು ದಿಕ್ಕಿನ ನಾಲ್ಕು ವನಪಾಲಕರು ಸಹಜ ಗಾಳಿ ಹೊರದಬ್ಬಿ ಅಸಹಜ ಧೂಳನ್ನು ತುಂಬಿ, ಚಟ್ಟದ ಮೂಲೆ ನಾಲ್ಕು, ಹೆಣ ಹೊರುವ ಜನ ನಾಲ್ಕು, ನಾಲ್ಕು ಕೋನಗಳು ನಾಲ್ಕು, ಏಣಿಯ ಮೂಲೆ ನಾಲ್ಕು, ಒಂದನ್ನು ಒಂದು ಸೇರದ ತೆರೆದ ಬಾವಿಯಲ್ಲಿ ಬೇಯುತ್ತಿದೆ ಹುರುಳಿಕಾಳು ಕಾಲದ ಮಡಿಕೆಯಲ್ಲಿ. ನಾಲ್ಕನೆಯ ನಾಲ್ಕು ಅಂತಿಮವೇ ಶತಮಾನದ ಪಾಠ ಯಾರು ಯಾರಿಗೆ ಹೇಳಿದರು? ಕವಲು ಕಿರುದಾರಿ ಅಡ್ಡದಾರಿ ಕಾಣದೆ ಹೆದ್ದಾರಿಗೆ ಬಂದು ಕುಳಿತೆ. ನಾಲ್ಕರ ಅಗ್ನಿಕುಂಡದಲ್ಲಿ ಗರಿಕೆಯು ಬೇಯುತ್ತಿದ್ದು, ನಾಲ್ಕು ದಿಕ್ಕಿನ ನಾಲ್ಕು ವನಪಾಲಕರು ಸಹಜ ಗಾಳಿ ಹೊರದಬ್ಬಿ ಅಸಹಜ ಧೂಳನ್ನು ತುಂಬಿ, ಚಟ್ಟದ ಮೂಲೆ ನಾಲ್ಕು, ಹೆಣ ಹೊರುವ ಜನ ನಾಲ್ಕು, ನಾಲ್ಕು ಕೋನಗಳು ನಾಲ್ಕು, ನಾಲ್ಕು ಕೋನಗಳು ನಾಲ್ಕು, ಏಣಿಯ ಮೂಲೆ ನಾಲ್ಕು, ಒಂದನ್ನು ಒಂದು ಸೇರದ ತೆರೆದ ಬಾವಿಯಲ್ಲಿ ಬೇಯುತ್ತಿದೆ ಹುರುಳಿಕಾಳು ಕಾಲದ ಮಡಿಕೆಯಲ್ಲಿ. ಕಾಲದ ಮಡಿಕೆಯಲ್ಲಿ ನಾಲ್ಕನೆಯ ನಾಲ್ಕು ಅಂತಿಮವೇ ಶತಮಾನದ ಪಾಠ ಯಾರು ಯಾರಿಗೆ ಹೇಳಿದರು? ಅಲ್ಲೊಬ್ಬ ಭಿಕ್ಷುಕ ಹರಿದ ಚಿಂದಿ ಮಡಿಕೆ ಕೈಯಲ್ಲಿ, ಹಸಿವು ಸೇರಿ ಎಲುಬು ಕುದಿಯುತ್ತಿದೆ. ಕಾಲದ ಭಿಕ್ಷೆ ಮನೆಯ ಭಿಕ್ಷೆ ಅಂದು, ಕಾಲದ ಭಿಕ್ಷೆ ಮನೆಯ ಭಿಕ್ಷೆ ಅಂದು ಭಿಕ್ಷುಕ ಭಿಕ್ಷುಕನಾಗಿ ಕೇಳುತ್ತಿದ್ದಾನೆ ಮನೆ ಮನೆಯಲ್ಲಿ ಒಂದು ಹಿಡಿಯ ಕೂಳಿಗೆ. ಅಯ್ಯ ಭಿಕ್ಷಕ, ಅಯ್ಯ ಭಿಕ್ಷುಕ, ನಾ ಕಳೆದುಕೊಂಡಿರುವೆ ಭೂತದ ಮಡಿಕೆಯನ್ನು, ಪೂರ್ವಪರ ಮರೆಯಾಗಿದೆ, ನಾ ಯಾರೆಂದು ತಿಳಿದಿಲ್ಲ, ಗತದ ನೆನಪು ಮಾಡಿಸುವೆಯಾ? ಭಿಕ್ಷುಕ: ಮಗು, ನಾನು ಭಿಕ್ಷುಕ, ಮನೆ ಮನೆ ತಿರುಕ, ಊರ ಮುಂದೆ 6 3 ಅಡಿಯ ಕೌದಿಯ ಗೋರಿಯಲ್ಲಿ ಮಲಗಿದ್ದೇನೆ. ಕಳೆದುಕೊಂಡಿದ್ದೇನೆ ತಾಯ್ನೆಲದ ಗೂಡಂಗಡಿಯನ್ನು, ಕಳೆದುಕೊಂಡಿದ್ದೇನೆ ನಿಜವಾದ ನಿಲುವಿನ ಅಂಗಿಯನ್ನು. ಮೊದಲ ಹೆಸರು ಮರೆಯಾಗಿ ಈಗ ಭಿಕ್ಷುಕನೇ, ಈಗ ಭಿಕ್ಷುಕನೇ ನನ್ನ ಹೆಸರು. ನನಗೆ ತಿಳಿಯುತ್ತಿಲ್ಲ ನಾನು ಯಾರೆಂದು, ನನ್ನೊಳಗಿನ ನಾನು ಯಾರು? ಹೋಗು ಮಗು ಹೋಗು, ಹುಡುಕುತ್ತಾ ಹೋಗು ಈ ಮಾಯೆಯೊಳಗಿನ ಬೆಳಕನ್ನು ಮಾಯೆಗೊಳಿಸು, ಮಾಯೆಯಲ್ಲಿ ನಿನ್ನ ಹೆಸರನ್ನ. ಕತ್ತಲೆಯೊಳಗೆ ಬೆಳಕಿನ ಬಸಿರು, ಬೆಳಕಿನೊಳಗೆ ಬಯಲಿನ ತದ್ಭವದ ರೂಪು, ಜೀವಕಾಲದ ಎದುರು ಛಲದ ಮೂಟೆಯ ಹುಣ್ಣು, ಎಟುಕದ ದ್ರಾಕ್ಷಿ ಹುಳಿ ಎಂದು ನರಿಕೂಗು, ಗುಲಾಬಿಗೂ ಬೇಕು ದುಂಬಿಯ ಕಾವು, ಸೂರ್ಯನಿಗೂ ಬೇಕು ಭೂಮಿಯ ನೆರಳು, ಕೇಸರಿಗೂ ಬೇಕು ನೈದಿಲೆಯ ಸಂಭ್ರಮ, ನೋವಿಗೂ ಬೇಕು ಅವಮಾನದ ಚುಂಗು, ಹೂವಿಗೆ ಬೇಕು ಪರಾಗಸ್ಪರ್ಶದ ಹೊನಲು, ಎಲುಬಿನ ಗೂಡಲ್ಲಿ ಗಾಳಿ ಬೆಳಕಿನ ಆಟ, ನಿಂತು ನೋಡಿ ಕೂಗು ಹಾಕಿದೆ ಮತ್ತೊಂದು ಹೆದ್ದಾರಿಯಲ್ಲಿ. ಅಲ್ಲೊಬ್ಬ ದಾರಿ ಹೋಕ. ಅಯ್ಯ ದಾರಿ ಹೋಕ, ನನ್ನನ್ನು ನಾನು ಕಳೆದುಕೊಂಡಿದ್ದೇನೆ, ನಾ ಯಾರೆಂದೂ ತಿಳಿಯುತ್ತಿಲ್ಲ, ಎಲ್ಲ ನೆನಪಿನಿಂದ ದೂರ ಸಾಗಿದ್ದೇನೆ, ನೀನಾದರೂ ಗೊತ್ತುಪಡಿಸು, ತಿಳಿಯಪಡಿಸು ನಾ ಯಾರೆಂಬ ಹೊಲವನ್ನ. ದಾರಿ ಹೋಕ, ಮಗು ನಾನು ದಾರಿ ಹೋಕ, ದಿಕ್ಕು ಕಾಣದ ಜಾಗದಲ್ಲಿ ಬಿದ್ದಿರುವ ಮಳ್ಳ. ಮಗು ನಾನು ದಾರಿ ಹೋಕ, ದಿಕ್ಕು ಕಾಣದ ಜಾಗದಲ್ಲಿ ಬಿದ್ದಿರುವ ಮಳ್ಳ, ಛೀ ಥೂ ದರಿದ್ರ ಕೊಳಕ ಬೈಗುಳ ಹೊತ್ತು ಪ್ರಜ್ಞೆಯಿಲ್ಲದ ಎಲುಬಿನ ಗಡಿಗೆ, ಹಸಿರು ನುಂಗಿ ಬೆಂಕಿ ತಿಂದು ನಾನು ಈಗ ದಾರಿ ಹೊಕ್ಕ. ನನ್ನನ್ನು ನಾನು ಕಳೆದುಕೊಂಡಿರುವೆ ದಾರಿಗಳ ಹುಟ್ಟು ಸಾವು ತಿಳಿಯದ ಗಾವುದಲ್ಲಿ. ನನ್ನನ್ನು ನಾನು ಕಳೆದುಕೊಂಡಿರುವೆ ದಾರಿಗಳ ಹುಟ್ಟು ಸಾವು ತಿಳಿಯದ ಗಾವುದಲ್ಲಿ. ಹುಡುಕುತ್ತಾ ಹೋಗು ಮರಿ ಈ ಬಯಲೊಳಗೆ, ಬಯಲಾಚೆಯ ಬಯಲಲ್ಲಿ ಹುಡುಕಿಕೋ. ಭೌತಿಕದ ಎದುರು ಆಧ್ಯಾತ್ಮದ ಸಿಬಿರಿನ ಕೊರಗು, ಶೂನ್ಯದ ಕಸುವಲ್ಲಿ ಖಂಡತೆಯ ನೋಡು, ಸಂಕಟಗಳ ಸೀಳಿ ಸಂಭ್ರಮ ನೋಡು. ಈ ದಾರಿಗಳ ಧೂಪದಲ್ಲಿ ಎಲ್ಲರೂ ದಾರಿ ಹೋಕರು. ಹೋಗು ಮಗು ಹೋಗು, ಹುಡುಕಿಕೋ ನಿನ್ನ ಹೆಸರನ್ನು, ಹುಡುಕಾಟದ ಗರಿಕೆಯನ್ನು ಸ್ಖಲಿಸು ಈ ಮಣ್ಣಿನ ಕಣ ಕಣದ ಹೆಂಟೆಯಲ್ಲಿ. ನೆನಪಿನ ಹಗೆವಿನ ವಿವೇಕದ ಔನ್ನತ್ಯದಲ್ಲಿ ವೈರುಧ್ಯಗಳ ಬೇಲಿಯನ್ನು ಚೇಳು ಕೊಂಡಿಯ ವಿಷವು, ಹುಡುಕುತ್ತಾ ಹುಡುಕುತ್ತಾ ಗೊಂದಲ ಗೋಜಲ ಗಂಗಳದಲ್ಲಿ ಗೊತ್ತಿಲ್ಲದ ಹಾದಿಯಲ್ಲಿ ಗೊತ್ತನ್ನು ಹುಡುಕುವ. ನೆನಪಿನ ಹಗೆವಿನ ವಿವೇಕದ ಔನ್ನತ್ಯದಲ್ಲಿ ವೈರುಧ್ಯಗಳ ಬೇಲಿಯಲ್ಲಿ ಚೇಳು ಕೊಂಡಿಯ ವಿಷವು, ಹುಡುಕುತ್ತಾ ಹುಡುಕುತ್ತಾ ಗೊಂದಲ ಗೋಜಲ ಗಂಗಳದಲ್ಲಿ ಹೊತ್ತಿಲ್ಲದ ಹಾದಿಯಲ್ಲಿ ಗೊತ್ತನ್ನು ಹುಡುಕುವ.
ತಿಳಿಯಾಗದ ತಿಳಿಯಲ್ಲಿ ಎಲ್ಲವೂ ನರ್ತನಗೈದು ಮತ್ತೆ ನಿಂತೆ ಮೂರನೆಯ ಹೆದ್ದಾರಿಯಲ್ಲಿ. ಅಲ್ಲೊಬ್ಬ ಅಲೆಮಾರಿ ಅಲಿಯುತ್ತಿದ್ದಾನೆ, ಗೊತ್ತು ಗುರಿಯಿಲ್ಲದ ರಗಳೆಯ ಹೂದೋಟದಲ್ಲಿ, ಅತ್ತಿಂದಿತ್ತ ಇತ್ತಿಂದತ್ತ. ತಲೆ ತುಂಬ ಕೂದಲು ಚೆಲ್ಲಾಪಿಲ್ಲಿ, ಕಣ್ಣ ಗುಡ್ಡೆಯ ರೆಪ್ಪೆಯ ಜುಗಲ್ಬಂದಿಯಲ್ಲಿ ಉರಿಯುತ್ತಿದ್ದಾನೆ ಬಿಸಿಲಲ್ಲಿ. ಅಯ್ಯ ಅಲೆಮಾರಿ, ಹತ್ತಾರು ಸಾವಿರ ಮೈಲಿ ನಡೆದು ಸುಸ್ತಾಗಿರುವೆ, ಕೀವು ಮುತ್ತಿಕೊಂಡಿದೆ ದೇಹದಲ್ಲಿ, ನಾ ಯಾರೆಂದು ನನಗೆ ತಿಳಿಯುತ್ತಿಲ್ಲ, ನೀನಾದರೂ ಗೊತ್ತುಪಡಿಸು. ಅಲೆಮಾರಿ: ಅಯ್ಯ ಮಗು, ನಿನ್ನ ಹಾಗೆ ನಾನು ಊರು ಬಿಟ್ಟಿರುವೆ. ಹುಟ್ಟಿದ ಊರು ಕಿವಿಗೆ ಕಾದ ಸೀಸ ಸುರಿದು ಹೊರದಬ್ಬಿ, ತಾಯ್ತನದ ಪ್ರೀತಿ ಕಿಬ್ಬಟ್ಟೆ ಸುಟ್ಟು, ವಾತ್ಸಲ್ಯದ ಬೆಂಕಿ ಮರೆಯಾಗಿ ನನ್ನನ್ನು ನಾನು ಕಳೆದುಕೊಂಡು ಊರಿನಿಂದ ಕಾಲ್ಕಿತ್ತೆ. ಅಲೆದು ಅಲೆದು ದಾರಿ ಕಾಣದೆ ನಿಂತೆ. ಅದೇ ಜನ, ಅದೇ ಮುಖ, ಅದೇ ಗೋಳು. ಅರ್ಧ ಅರ್ಧ ಮುಖಗಳ ತೇಪೆಗಳ ಶಾಮಿಯಾನ, ಅರ್ಧ ಅರ್ಧ ಮುಖಗಳ ತೇಪೆಗಳ ಶಾಮಿಯಾನ. ಹುಟ್ಟಿದ ಊರು ದಾಟಿದವರೇ ಅಸಂಖ್ಯ. ಸೂರ್ಯನನ್ನು ದ್ವೇಷಿಸುತ್ತಾ ಚಂದ್ರನನ್ನು ಮೂದಲಿಸಿದೆ. ಭೂಮಿ ಬಾಯಿ ಬಿಡದೆ ಸೂತಕವನ್ನು ತಂದಿತ್ತು. ಹುಲಿ, ಸಿಂಹ, ಆನೆ, ಚಿರತೆ ಮುಖದಲ್ಲಿ ನರ್ತನಗೈದು, ಹುಲಿ ಉಗುರು ಕೋಳಿ ಕತ್ತನ್ನು ಹಿಸುಕಿ, ಹುಲಿ ಉಗುರು ಕೋಳಿ ಕತ್ತನ್ನು ಹಿಸುಕಿ, ನಾ ಉರಿದು ಹೋದೆ ಕಾಲದ ಕಡಾಯಿಯಲ್ಲಿ. ನನ್ನನ್ನು ನಾನು ಕೇಳಿಕೊಂಡರು, ನನ್ನನ್ನು ನಾನು ಕೇಳಿಕೊಂಡರು, ನಾನು ಕಳೆದುಕೊಂಡಿದ್ದೆ ಎಲ್ಲವನ್ನೂ. ನಾನು ಪೂರ್ತಿ ಉರಿಯನ್ನು ಕಂಡು ನಾನೇ ಮಾಯವಾಗಿದ್ದೆ. ಹೋಗು ಮಗು ಹೋಗು, ಉರಿಯುತ್ತಾ ಹೋಗು. ಹತಾಶೆ, ನೋವು, ಸಿಟ್ಟು ಎಲ್ಲವೂ ಉರಿದು, ಸಂತೋಷ, ಪ್ರೀತಿ, ದ್ವೇಷ, ಮತ್ಸರ ಎಲ್ಲವೂ ಬೆಂದು, ಪಾಕ ಮಾಡುತ್ತಲೇ ಅಚ್ಚಾಗದ ಬೆಲ್ಲದ ಮೂಟೆಯಲ್ಲಿ ಹುಡುಕುತ್ತಾ ಹೋದಷ್ಟು ಗೊಂದಲ, ಗೋಜಲ. ಸಂಕೀರ್ಣದ ಹೆರಿಗೆಯಲ್ಲಿ ಸಂದಿಗ್ಧದ ಕೂಸು ಹುಟ್ಟಿ, ಸಂಕೀರ್ಣದ ಹೆರಿಗೆಯಲ್ಲಿ ಸಂದಿಗ್ಧದ ಕೂಸು ಹುಟ್ಟಿ, 10 ಬಾಯಿಗಳು, 10 ಕೈಗಳು, 10 ಹಸಿವುಗಳು, 10 ಸೆರಗುಗಳು ಒಂದನ್ನು ಒಂದು ನುಂಗಿ ಹೀರಿ ಕುಡಿದು ಮೇಲೆ ಸರಿದಷ್ಟು ಕೆಳಗೆ ಇಳಿಯುವ ಝರಿಯಲ್ಲಿ, ಹೆಸರಾಗದ ಮುದ್ದೆಯಲ್ಲಿ ಹಸೀಟು ಸುಟ್ಟು, ಸುಟ್ಟಷ್ಟು ಸುಟ್ಟುಕೊಂಡರೂ ಸುಟ್ಟಲಾಗದ ಕರಕಲ್ಲಲ್ಲಿ.
ಒಂದು ಒಂದಲ್ಲಿ ಬಂಧಿಯಾದ ಮುರಿಯದ ಮೊಟ್ಟೆಯ ಕೀವಲ್ಲಿ, ಒಂದು ಒಂದಲ್ಲಿ ಬಂಧಿಯಾದ ಮರಿಯದ ಮೊಟ್ಟೆಯ ಕೀವಲ್ಲಿ ಕುಣಿಯುತ್ತಿದೆ ಕಾಲದ ಕಡಾಯಿ. ನಾಲ್ಕನೆಯ ಕೊನೆಯ ಹೆದ್ದಾರಿಯಲ್ಲಿ ನಿಂತು ಕೂಗಿದೆ ಅಲ್ಲೊಬ್ಬ ದಾರ್ಶನಿಕರು ವಿನಯದ ಹುಟ್ಟಲ್ಲಿ ನಿಶಬ್ದವನ್ನು ನುಂಗಿ ವಿಸ್ಮಯದ ವಿನಯದ ಮೂಟೆಯಲ್ಲಿ ಮೂರೇ ಮೂರು ಪಾತ್ರೆ ಪಡಗಗಳ ಜೊತೆ ಕುಳಿತಿದ್ದಾನೆ ಅಖಂಡ ಬಯಲಿನಲ್ಲಿ. ದಾರ್ಶನಿಕರೇ, ನೀವಾದರೂ ತಿಳಿಸಿ, ನಾ ಕಳೆದುಕೊಂಡಿದ್ದೇನೆ ನನ್ನ ತೊಗಲಿನ ಬಣ್ಣದ ಚಹರೆ. ಜೊಲ್ಲು ನಾಲಿಗೆಯೇ ಕಳೆದು ವಾಸ್ತವ ಭ್ರಮೆಗಳ ದ್ವಂದ್ವದ ಮಲ್ಲಯುದ್ಧದಲ್ಲಿ ಬಯಲು ಬಯಲನ್ನೇ ಹುಡುಕಿ, ಎಂಜಲು ಎಂಜಲನ್ನೇ ಹರಿದು, ತೊಗಲು ತೊಗಲನ್ನೇ ಸ್ಖಲಿಸಿ ಕಾಣುತ್ತಿಲ್ಲ, ಕೇಳುತ್ತಿಲ್ಲ, ಗ್ರಹಿಸುತ್ತಿಲ್ಲ, ಒಳ ಹೊರಗು ಕಾಣುತ್ತಿಲ್ಲ ಈ ತೊಗಲಿನ ಹಿಂದಣ ಮುಂದಣ ನೀವಾದರೂ ತಿಳಿಸುವಿರಾ? ದಾರ್ಶನಿಕರು: ಮಗು, ಏನನ್ನು ಹುಡುಕುವೆ? ಯಾವುದನ್ನು ಹುಡುಕುವೆ? ನಿನ್ನ ಹೆಸರು ನಿನಗೆ ತಿಳಿಯಲಿಲ್ಲವೇ? ಏಕೆ ಹುಡುಕುವೆ? ಏಕೆ ತಿಳಿಯುವೆ? ಯಾವುದನ್ನು ಹುಡುಕುವೆ? ಯಾರಿಗಾಗಿ ಹುಡುಕುವೆ? ಕಣ್ಣಿಗೆ ಕಾಣುವುದು ನಿಜವೇ? ಹುಡುಕಬೇಡ, ಕೆದಕಬೇಡ ಕಿಬ್ಬೊಟ್ಟೆಯ ಪಾಯಸವನ್ನ. ಹುಡುಕಬೇಡ, ಕೆದಕಬೇಡ ಕಿಬ್ಬೊಟ್ಟೆಯ ಪಾಯಸವನ್ನ. ನೀ ನನ್ನ ಬರೀ ಹೆಸರು ಮರೆತಿರುವೆ, ನೀ ನನ್ನ ಬರೀ ಹೆಸರು ಮರೆತಿರುವೆ, ನಾನು ಎಲ್ಲವನ್ನೂ ಮರೆತಿರುವೆ. ಹೋಗು ಮಗು ಹೋಗು, ವಾಪಸ್ಸು ಹೋಗು, ನನ್ನನ್ನೇ ನಾನು ಮರೆತು ಕಾಲವೇ ಆಗಿದೆ. ಹೋಗು ಮಗು ಹೋಗು ನಿನ್ನ ಕಿಬ್ಬೊಟ್ಟೆ ಸ್ಥಳಕ್ಕೆ, ಹೋಗು ಮಗು ಹೋಗು ನಿನ್ನ ಬಯಲೊಳಗೆ. ಕಳೆದುಕೊಂಡು ಪಡೆಯಬೇಕೆಂಬ ಸತುವಿನ ಮೇಲಿಂದ ಮೇಲಿಂದ ಕೆಳಗೆ ಇಳಿಯುವ ರಂಧ್ರ ಮರೆತಿದ್ದಾರೆ ಎಲ್ಲವನ್ನು ಗಾಣದೊಳಗಿನ ಎರೆಹುಳವನ್ನು. ತುಟಿಪಿಟಿಕೆನ್ನದೆ ತುಟಿ ಮುಚ್ಚಿಡು, ಮೌನದ ಗುಹೆಯಲ್ಲಿ ಅಸಂಖ್ಯ ರಾಗಗಳು ಕುಣಿಯುತ್ತಿವೆ ಜೀವಜಲದಲ್ಲಿ. ಮೇಲಿಂದ ಮೇಲೆ ಕೆಳಗೆ ಇಳಿಯುವ ರಂಧ್ರ ಮರೆತಿದ್ದಾರೆ ಎಲ್ಲವನ್ನು ಗಾಣದೊಳಗಿನ ಎರೆಹುಳವನ್ನು. ತುಟಿಪಿಟಿಕೆನ್ನದೆ ತುಟಿ ಮುಚ್ಚಿಡು, ಮೌನದ ಗುಹೆಯಲ್ಲಿ ಅಸಂಖ್ಯ ರಾಗಗಳು ಕುಣಿಯುತ್ತಿವೆ ಜೀವಜಲದಲ್ಲಿ.